ನಮಸ್ತೆ ಎಲ್ಲರಿಗೂ, welcome to my channel. ಇವತ್ತೆರಡು ಥರ ಪಲ್ಯ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಸಣ್ಣ ಸಣ್ಣಗೆ ಹಚ್ಕೊಂಡು ಎಣ್ಣೆಲಿ ರೋಸ್ಟ್ ಮಾಡ್ಕೊಬೇಕು. ಅದು ಸ್ವಲ್ಪ ಬ್ರೌನ್ ಬರೋವರೆಗೂ ರೋಸ್ಟ್ ಮಾಡಿಕೊಂಡು, ನಾವು ಮನೇಲಿ ಮಾಡೋದು ಯಾವ ಥರ ಅಂದರೆ, ಹುಣ್ಸೆಹಣ್ಣು ಸ್ವಲ್ಪ ಜಾಸ್ತಿ ಕಿವುಚ್ಕೊಂಡು ಅದಕ್ಕೆ ಹಾಗಲಕಾಯಿ ಬ್ರೌನ್ ಬಂದಮೇಲೆ ಹುಣ್ಸೆಹಣ್ಣು ನೀರು ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಸಾಂಬಾರು ಪುಡಿ ಹಾಕ್ಬಿಟ್ರೆ ಚೆನ್ನಾಗಿ ರೋಸ್ಟ್ ಮಾಡಿದ್ರೆ ಹಾಗಲಕಾಯಿ ಪಲ್ಯ ಆಯಿತು. ಮತ್ತು ಬಾಳೆಕಾಯಿ ಪಲ್ಯನೂ ಮಾಡ್ತಾಯಿದ್ದೀನಿ ನಾನು. ಬಾಳೆಕಾಯಿ ಪಲ್ಯಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಶುಂಠಿ ಎಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಬಾಳೆಕಾಯಿನ ಈ ಥರ ಸಣ್ಣಗೆ ಹಚ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ಎತ್ಕೊಂಬಿಡಬೇಕು. ಇದಕ್ಕೆ ಈ ಎಣ್ಣೆಗೆ ಸ್ವಲ್ಪ ಮಸಾಲೆ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಬಾಳೆಕಾಯಿನ ಹಾಕ್ಬಿಟ್ರೆ ಕುದಿಯೋವಾಗ ಚೆನ್ನಾಗಿ ಅದೊಂದು ಸ್ವಲ್ಪ ರೋಸ್ಟ್ ಮಾಡಿದ್ರೆ ಬಾಳೆಕಾಯಿ ಪಲ್ಯನೂ ಆಯಿತು. ಎರಡು ಥರ ಪಲ್ಯ ಮಾಡಿದ್ದೀನಿ. ಹಾಗಲಕಾಯಿ ಮನೇಲಿ ಮಕ್ಕಳೆಲ್ಲ ಯಾರೂ ತಿನ್ನೋದಿಲ್ವಲ್ಲ, ಅದಕ್ಕೋಸ್ಕರ ಬಾಳೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ಮಕ್ಳಿಗೆ ಬಾಕ್ಸ್ಗೆ ಎಲ್ಲ, ಆಫೀಸ್ಗೆಲ್ಲ. ಮತ್ತು ಚಪಾತಿ ಮಾಡಿಕೊಂಡೆ. ಇವತ್ತು ಗುರುವಾರ ಆಗಿದ್ದರಿಂದ ಚಪಾತಿ ಮಾಡ್ತಾಯಿದ್ದೀವಿ ನಮ್ಮ ಮನೇಲಿ. ಅನ್ನ ರೈಸ್ ಕಮ್ಮಿ. ನಾನು ಕೆಲ್ಸಕ್ಕೆ ಹೋಗಬೇಕು. ಎಲ್ಲ ಕೆಲಸ ಮಾಡಿಕೊಂಡು ನಾನು ದೇವಸ್ಥಾನಕ್ಕೆ ಬಂದೆ. ಇಲ್ಲಿ ನಮ್ಮ ಮನೆ ಹತ್ರನೇ ರಾಯರ ಮಠ ಇದೆ. ಅಲ್ಲಿ ನಮ್ಗೆ ವಾರಕ್ಕೊಂದು ಸರಿ ಹೋದ್ರೇ ನಮಗೆ ಮನ್ಸಿಗೆ ನೆಮ್ಮದಿ, ತೃಪ್ತಿ. ಇಲ್ಲಾಂದರೆ ಏನೋ ಒಂಥರ ಆಗ್ತಾ ಇರುತ್ತೆ. ನೋಡಿ, ರಾಯರ ದರ್ಶನ ಆಯಿತು, ಪೂಜೆ ಆಯಿತು. ಇವಾಗ ಕೆಲ್ಸಕ್ಕೆ ಹೊರಡಬೇಕು. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.